மக்கள் <Sessing> கொடு <Sessing> <Sessing> ಜೈ ಅಗಡಬಂ ಬಾ ನಮ್ಮ ಹೊಲಕ್ ಬನ್ನಿ ಗಿಡ ಬುಡಕ್ಕ ಗುಡುಗುಡಂತೈತಿ ಗುಡ ಮೇಲಾಗತೈತಿ ಆ ಜಾಗದಲ್ಲಿ ಬಲ ಇಲ್ಲ ಈ ಜಾಗದಾಗ ಬಲ ಐತಿ ಕಟ್ಟಿಗೆ ಕೋಡಿಲ್ಲ ಕೋಳಿಗೆ ಹಲ್ಲಿಲ್ಲ ಸ್ವತ್ತು ಮೇಲೆ ಹೆಣಕ್ಕ ಜೀವವಿಲ್ಲ ಸ್ವತ್ತು ಮೇಲೆ ಹುಡುಗಾರ್ದಾಗ ಹೋಗ್ಯ ನಿಂಗೆಲ್ಲ ರಾಣಿ ಮಾಡಿ ಹೇಳ್ತೀನಿ ಅಂತೂ ಸ್ವಾಮಿ ಯಾರು ಯಾರಂತೇಳಿ ಏನು ಹೇಳ್ತಾರ ನಾನು ಮನಸ್ಸೆ ನನಗೆ ಸಾಲು ಕರ್ಕಾಟ ಹೆಚ್ಚಾಗಿ ಬಿಟ್ಟಿತ್ತು ನನಗೆ ಹೋಗ್ಬಿಡ್ರಿ ಎಲ್ಲಿ ಬೇಕಾದ್ರೆ ಬಂದು ಕಾರ್ತಿದ್ರು ಬಸ್ ಸ್ಟ್ಯಾಂಡ್ನಾಗೆ ಶಿವೆ ಅಂತಾರ ಚಾದಂಗಡ್ಯಾಗೆ ಶಿವೆ ಅಂತಾರ ಪೈಕಿ ಹೇಳ್ಕೊಂಡು ಕದ ಬಡ್ದಕ್ಕೆ ಹೇಳ್ತಾರ ಸಾಲ ಕೊಡ್ತೀವಿ ಒಳಗ ಬರಲಿ ಅಂತೇಳಿ ಅಲ್ಲಿ ಹೋಗಿಂದು ಬೆಡ್ರೂಮ್ನಾಗೆ ಮಕ್ಕೊಂಡಿರ್ತೀನಿ ನಾನು ಇವರೆಲ್ಲರದ ಬೇರೆ ಧರ್ಮಸ್ಥಳ ಧರ್ಮಸ್ಥಳ ಬಂದು ಬಡ ಬಡ ಮನೆ ಮುಂದೆ ಮುಂಜಾನೆ ಯಾರಕ್ಕೆ ಬಂದು ತೊಂದಿರ್ತಾರ ಎಲ್ಲ ಶಿವಲ್ಲ ಅವರಿಗೆ ಕಾಮನ್ ಸೆನ್ಸ್ ಬಾಡಿ ಸಾಲುಗರಿಗೆ ಅದಕ್ಕೆ ಈ ಜೀವನ ಬೇಡ ಅಂತೇಳಿ ಬ್ಯಾಸರಾಗಿ ಹೊಳಿಗೆ ಹಾರಿ ಸಾಯಬೇಕಂತ ಹೋಗಿದ್ದೆ ಆ ಸತ್ಕೊಬೋ ಸ್ವಾಮಿ ಎಲ್ಲ ಅರವಿ ಬಿಚ್ಚಿಟ್ಟು ಹರ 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 ಅಂತ ಹೊಳೆ ನುಗ್ಗಿ ಹೇಳಕ್ಕೆ ನಾ ಶಿವ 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 ಅಂತ ಅರ್ವಿ ಕಳ್ ಮಾಡ್ಕೊಂಡು ಹಾಕೊಂಡು ಬಂದು ಬಿಟ್ಟೆ ಅಣ್ಣ ಒಂದು ಹತ್ತು ನಿಮ್ಗೆ ಸುಮ್ಮ ಇಲ್ಲ ಅಂದ್ರೆ ನಿಮ್ದು ನಮ್ಗೆ ಕೇಳ್ದ ನಮ್ದು ನಿಮ್ಗೆ ಕೇಳಲ್ಲ ಅದಕ್ಕೆ ಕಾಲು ಬಿಡ್ತನ ಅಪ್ಪ ಅಲ್ಲೇ ಬಂದು ಕಾಲು ಬಿಡ್ತ ನಮ್ಮಪ್ಪ ಹಾಕೊ ಬಂದುಬಿಟ್ಟೆ ಇವನು ಹೈಕೊಂಡಿನ ಹೈಕೊಂಡು ಭಾರಿ ಲಕ್ಕ ಆಗಿರ್ಬಿಟಕ್ ನಮ್ಗೆ ನನಗೆ ಸಾಲ ಕೊಟ್ಟು ಸಾಲಗಾರ್ರ ಐದುನೂರವರೆಗೆ ಕೊಟ್ಟು ಮುಂದೆ ಅಜ್ಜ ಅಂತಾರ ಇಂಥ ಚೆನ್ನಾಗಿ ಶ್ಯಾಮಾರ ಸಿಗತ್ತೆ ಸಾಕ್ರಿಪ್ಪ ಈ ಜನ್ಮ ಸಾಕು ದೇವ್ರೇ ಮುಂದಿನ ಜನ್ಮಕ್ಕೆ ನಾನು ನಾಯಿ ಹುಟ್ಟಿಸ್ಬಿಟ್ಟು ನನ್ನವನು ಹಾಕಿ ನಮ್ಮ ಹುಡುಗಿ ಬರಕತ್ತಳಲ್ಲ ಹೆಂಗರ ಮಾಡಿ ಇಲ್ಲ ಒಂದು ಸಾಲಗರ ಮತ್ತೆ ತಡಿ ಅಂತ ಬಿಡ್ತಾರೆ ನನ್ನ ಬರಲಿ ಬರಲಿ ಗುಡು ಗುಡು ಅಂತ ಐತಿ ಗುಡ ಮೇಲೆ ಆ ಜಾಗದಾಗ ಬಲ ಇಲ್ಲ ಈ ಜಾಗದಾಗ ಬಲ ಐತಿ ಕತ್ತಿಗೆ ಕೋಡಿಲ್ಲ ಕೋಳಿಗೆ ಹಲ್ಲಿಲ್ಲ ಸತ್ತ ಹೆಣಕ್ಕೆ ಜೀವವಿಲ್ಲ ಸತ್ತ ಮೇಲೆ ಸುಡುಗಾಡ್ದಾಗ ಹೋಗಿತಾರೆ ಬರೋ ಮುಷ್ಯ ಸುಡುಗಾಡ್ತಾವ ಐತಾರ ಮತ್ತೆ ಇಲ್ಲ ಮನೆಗಿಟ್ಟು ಪೂಜೆ ಮಾಡ್ತಾರೆ ಅಂತ ಹೇಳಿ ನನ್ನ

ಭವಿಷ್ಯೇಳ್ಬೇಕಂತ ದಕ್ಷಿಣ ತಕ್ಷಣ ನೋಡು ಮನಸ್ ಹೇಳದಿ ಹೊಟ್ಟಿಗೆ ಅನ್ನ ತಿಂತಿ ಒಂದ್ ನೈಂಟಿಗಟ್ಟ ಕೊಡು ನೈಂಟಿ ಅನ್ನ ಇದು ನೈಂಟಿ ತಮ್ ಓಟಿಂಗ ಗೊತ್ತಾಗಲಿಲ್ಲ ಓಬಳೇಶ್ವರ ತೀರ್ಥ ಎಲ್ಲಿ ಬೇಕಲ್ಲಿ ಸಿಗಂಗಿಲ್ಲ ಅಂತೇಳಿ ನಾವು ಅಲ್ಲೆಲ್ಲಿ ಅಂಗಡಿ ಮಾಡಿ ಮಾಡಿ ಇಟ್ಬಿಟ್ಟಿವಿ ಕಡೆ ಅಷ್ಟೆಲ್ಲ ಕೊಡೋದಾಗಲ್ಲ ಐತೆ ತಗೋರಿ ಏನಿದು ನೀರಿಲ್ಲ ಬನ್ನಿ ನೀರಿನ ಬಾಟ್ಲಿಗೆ ಸಾಲಂಗಿಲ್ಲ ಯಾವ ಇದಕ್ಕಿನ್ನ ಐವತ್ತೈದು ನಾಣ ಹಾಕಬೇಕು ಗ್ಲಾಸು ನೀರಿಗೆ ಮತ್ತು ಸ್ನ್ಯಾಕ್ಸಿಗೆ ಐದು ರೂಪಾಯಿ ಜಾಸ್ತಿ ಆಕತಿ ಹೇಳುತ್ತಂತ ಗುಡುಗು ಅಂತ ಐತಿ ಗುಡ ಮೇಲೆ ಆಗತೈತಿ ಯಾವ ಜಾಗದಾಗ ಬಲ ಇಲ್ಲ ಈ ಜಾಗದಾಗ ಬಲ ಐತಿ ಕತ್ತಿಗೆ ಕೋಳಿಲ್ಲ ಕೋಳಿಗೆ ಹಲ್ಲಿಲ್ಲ ಸತ್ತ ಹೆಣಕ್ಕೆ ಜೀವವಿಲ್ಲ ಸತ್ತ ಮೇಲೆ ಸುಡುಗಡದಾಗ ಹೋಗಿತಾರೆ ಮುರು ಮಸ್ಯ ನಿನ್ನ ಹೆಸರು ಚಲವಿ ಕರೆಕ್ಟ್ ಹೌದಲ್ಲ ಕರೆಕ್ಟ್ ಹೇಳ್ತಂತ ಕರ್ಶ್ಯಾರ ನಾನು ಇಲ್ಲಿಗೆ ಮನೆಗೆ ಬಿಟ್ಟು ಬರ್ತದ

ಯಾರು ಬಾಯಿ ಶಾಪ್ ಸುಟ್ಬಿಟ್ಟು ಗಟ್ಟದಂಡಿಗೆ ಯಾಕೆ ಮಕ್ಕಂತಾನ ಫಿಲ್ಟರ್ ಮಾಡಿ ಮಂದಿ ಕುಡಿಸ್ಬೇಕನ್ನೋ ವಿಚಾರದ ಹೌದು ಶಿವನ ಮದುವೆ ನಿನ್ನ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತ ಗಟ್ಟದಾಗ

ನಡಬರ್ಕಿಂದ ಹೇಳ ಪಿಂಡ್ರಿ ಮಗನ ಗಜಪತಿ ಕರ್ಮ ಭಂಗ ಮಾಲಶ್ರೀ ಮಾನಭಂಗ್ ಹೇಳಿದೆ ನೀ ನೀನು ಪಂಡ್ರಪುರ್ ಪಿಂಡ್ರಿ ಮಗನ ಪಂಡ್ರಪುರ್ ಪಿಂಡ್ರಿ ಮಗನ ಇದು ಅಪ್ಪರ ಇದು ಬೈಗಳೆಲ್ಲ ಸಂಸ್ಕೃತ ನಮ್ಮ ಮಂತ್ರದ ಜಟಾನು ಗೋಟಿ ಅಪ್ಪ ಗೋಟಾನ ಬಡೀಗನಾ ಭವಿಷ್ಯ ಹೇಳ ಗಂಡಸ್ರ ಮುಟ್ಟಕ್ರಿ ರಾಸಕಲ್ಯ ಹಮ್ ಗಂಡಸ್ರಾಯ್ ಬರಲ್ಲ ಯಾಕಂದ್ರೆ ಗಂಡು ಬಿರ್ಸಿ ಗಂಡಸ್ರ ಮುಟ್ಟಿದ್ರೆ ನಮಗ ಹೈತಿ ಏನತ್ತ ಅವ್ಳು ಯಾಕ್ರೆ ನಿಮ್ಗೆ ಹೇಳ್ತಾವ್ ನಾವೇನ್ ಮಾಡ ನಮ್ಗೊಂದಿಟ್ಟು ಭವಿಷ್ಯ ಹೇಳ್ರಿ ಮಕ್ಕಳು ಮುಟ್ಟಿದ್ರೆ ಎದ್ದು ಐತಿಗೆ ಅರಾಮಕ್ಕ ಅವ್ಳ ಅವ್ರ ಆಮೇಲೆ ಮುಟ್ತಾರಂತ ನಮ್ದು ಹೇಳ್ರಲ್ಲ ಏನ್ ಹೇಳ್ಬೇಕು ಭವಿಷ್ಯ ಹೇಳಂಗಿಲ್ಲ ಯಾಕ ಓನ್ಲಿ ಫೋರ್ ಲೇಡೀಸ್ ಅದು ಇಪ್ಪತ್ರ ಆಗಿಲ್ಲ ಇಪ್ಪತ್ತರೊಳಗಿರ್ಬೇಕು ನಮಗೆ ಹ್ಮ್ ಕರ್ಸ್ತಿನ ತಮೇಲೆ ಏನ್ ಕಡಕತ್ ಬೀತ್ರಿ ನಮಗೆ ಹೊಡಿತೇ ಸ್ವಾಮಿ ಸ್ವಾಮಿ ಆದ್ರೇಳ್ಬೇಕು ಬಹುಶಃ ಸಣ್ಣಗೆ ಊರ ಕಡಿಸಿ ಬಿಡ್ತೀನಿ ಮಾಡಕತ್ತಿನ

ತಿಂತಾನಂದ್ಮೇಲೆ ಮೂರು ಒತ್ತಿಗೆ ಹಿಡದ್ಯಾಗ ತಿನ್ಸ್ಬೇಕು ಹತ್ತು ಹತ್ತು ರೂಪಾಯಿ ಕೊಟ್ಟರೆ ಮತ್ತೆ ಏನು ತಿಂತಾನೆ ಗೊತ್ತಾಗದಲ್ಲ ಏನು ಕಸಬ ಮಾಡಿರಿ ಬಾಯಿಗೆ ಹೊಡಿಯಲ್ರಿ ನಾ ಮತ್ತೊಬ್ಬರು ಚಪ್ಪಲು ಮುಟ್ಟ ಮನಸ್ಸ ನಿನ್ನೂರು ತಗೊಂಡು ಏ ನೀವು ಸಾಮಾರು ಹಾಕಿರಿ ಏನ್ ಹೇಳಿ ಈಡಾಗಿ ಮೂರ ಹತ್ತು ತಿನ್ನಿಸ್ಬೇಕು ನೀನ್ ತಿನ್ನಿಸ್ತೀವಿ ಬೈಕು ಅಲ್ಲ ಊಟ ಮೂರೊತ್ತು ಈಡಾಗಿತ್ತು ತಿನ್ಬೋದು ಬೇರೆ ಇದು ಬೇರೆ ಹಿಂಗೆ ಬಂತ ಅದು ಔಷಧದಾಗ ಹಾಕಿ ಬೇಕಿದ್ದೆ ಹಿಂಗೆ ಹೋಗೋದು ಹಿಂಗೆ ಬಂದ್ಬಿಟ್ಟೆ ಸುಮ್ಮನೆ ಕಣ್ಣು ಬಂದ ಔಷಧ ಹಿಂಗ ತಗೊಂಡು ಹಿಂಗ ಕುರಿಕ್ ಬಿಟ್ಟೆ ನಾವು ಬರೋಲ್ಲೇ ಹೇಳಕ್ ಬರೋಲ್ಲ ಔಷಧದಾಗ ನಾವು ಅಂತ ಕೇಳಕ್ ಬರೋಣ ಸುಮ್ಮನೆ ಅಡ್ಡ ತುಟಿ ಟುಕಿ ಮ್ಯಾಗಟ್ಟು ಕುಂತ್ ಬಿಡ್ರಿ ಏನ ಮನಸಿದೆ ನೀನು ಅಯ್ಯೋ ಕತ್ತಿ ನೀ ಓಡಿ ಬರಲ್ಲಂಗಿಲ್ಲ ಆದ್ರ ನಾ ಬೇಗಳಕ್ಕೆ ಮನಸೇ ಅಲ್ಲ ಅಕಿ ತಿಳ್ಸಿ ಹೇಳಕತ್ತೀನಿ ಕೊಡ್ಬೇಕು ಈಡಿಗೆ ಏ ನಿಮ್ಮ 10 10 ರೂಪಾಯಿ ಕೊಟ್ರೆಲ್ಲ ಹೋಗಬೇಕು ಅವರು ನಮ್ಮಂತರ ನಾನು ನಂಬಕೊಂಡು ಕುಂತಿರ್ತಾರಾ ಏನು ಕಾಯಪ್ಪ ಕೊಡ್ದು ಕಸದ ಯಾರು ತಿಳ್ಸಿ ಕ್ಯಾಶ್ ಮಣಿ ತುಪಿ ಬರ್ತಿಲ್ಲ ಮಗದು ಮಾಡಿ ಅನ್ನ ಏನಿದೆ ಅಂದಿ ರೊಕ್ಕ ಕ್ಯಾಶ್ ಅಂದ್ರೆ ಫೋನ್ ಫೋನ್ಪೇ ಗೂಗಲ್ ಪೇ ಅಣ್ಣ ಹಾಕ್ತಿಲ್ಲ ಒಂದು ರೂಪಾಯಿ ಕೊಟ್ಟು ಮತ್ತೆ ದೊಡ್ಡ ದೊಡ್ಡ ಸ್ಕೀಮ್ ಮಾಡ್ತಮ್ಮ ಅಕ್ಕಲ್ಲ ಅದು ಏನು ಬೀ ಬಿಲ್ಲೆ ಏನು ಇದು ಎಷ್ಟು ಕೊಡ್ಬೇಕು ಎಷ್ಟು ಒಂದ್ ರೂಪ ಕೊಟ್ಟಿ ಅಲ್ಲ ಮತ್ತೆ ಹತ್ತರ ಮೇಲೆ ನನ್ನ ಒಂದು ಶುದ್ಧ ಮಾಡೀನಿ ಭವಿಷ್ಯ ಹೇಳ ಒಂದ್ ರೂಪಾಯಿ ಕೊಟ್ಟಿ ನನ್ನ ಅಧಿಕಾರದಿಂದ ಕೇಳಿ ಭವಿಷ್ಯ ಹೇಳಿ ರಕ್ತನ ರೂಪಾಯಿ ಯಾವ ನಾಯಿಗೆ ಬೇಕು ಋಣ ಏಯ್ ಸರಿ ಅಲ್ಲೇ ನಿಮ್ ತಂಗಿಗೆಲ್ಲ ಒಲಗ್ ಕೊಡಸ್

ನಾ ತಪ್ಪಸ್ವಲ್ರಪ್ಪ ನೀವು ದೊಡ್ಡವ್ರ ಎಪ್ಪತ್ತು ವರ್ಷ ಒಣ ಶೇಂಗಾ ಹರಿಯಾಕ ತಪ್ಪಸ್ ಮಾಡಿ ಎಪ್ಪತ್ತು ವರ್ಷ ಈಗ ನಿಮ್ಗೆ ವಯಸ್ಸ ಮೂರು ತಿಂಗಳ ಶಾಲೆ ಕಲ್ತೀ ಅಂತ ನೋಡಿ ನಂಗೆ ಬೇಕಾದಾಗ ಎಲ್ಸ್ಕೊತೀನಿ ಬೇಡದಾಗ ಎನ್ಸಿ ನೀವು ಪವಾಡ್ ಪುರುಷರು ಅಪ್ಪ ಹೌದೌದು ಹಾ ಅದ ಬಲ ನಿನ್ನ ಹೆಸರು ಸಿದ್ಧ ಏನು ಬರಬರಿ ಹೇಳಕತ್ತಿಪ್ಪ ಅದಕ್ಕ ಕರ್ಶಾರಪ್ಪ ನೀವೊಂದು ಹುಡುಗಿ ಲವ್ ಮರಕತ್ತಿ ಏ ಹುಡುಗಿ ಬ್ಯಾರೇ ಹುಡುಗಿನ

மோர்சு வீடியோ கால்ிங் எந்திர சாம ಅಪ್ಪರ್ ನಿನ್ ಪದಾ ಕೊಡ್್ರು ಯಗ ಯಾಪಾ ಚಲ್ ತೊಗೆ ಕೊಟ್ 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 ಎಲ್ಲರೂ ಬರ್ತಾರ ಅಪ್ಪರ್ ತರ ಹೆಬ್ಬರ್ ತಿರ್ತಾರ ಅಂತ ವಲಸುದ್ದೆ ನನಗೆ ಗೊತ್ತಿಲ್ಲಪ್ಪ ನಿನ್ ಪದಾ ಅಟ್ಟಾ ತೋರ್ಸ್ರ ತೋರ್ಸಲ್ಲ ತೋರ್ಸ್ರ ಹೆಂಗ್ಯಾಕೆ ಮುತ್ತ್ರಿ ಯಾರ್ ಕಾಲಿಗೆ ಬಿದ್ದಿಲ್ಲ ನಾನು ಬಿಳ್ತ್ರಿ ಈ ಪದಾ ಏ ನಿನ್ ಸತ್ಯನಸ್ ಪದಾ ಹೆಂಗ ತಿಳ್ತಿರ್ ಎರಡು ಗಾಲ ಎರಡು ಗಾಲ ಓ ಮಟೈಸ್ ನೆಗ್ ಯಾ ಅಪ್ಪರ ಆ ಎಬ್ಬಟ್ ನನ್ ಉಗ್ರ ಅದಕ್ಕೆ ಮೊನ್ನೆ ಚಿಕ್ಕ ಮಾಗಿ ಬಂದಿದ್ನಲ್ಲ ದೊಡ್ಡ ಪೌಡರ್ ಮಾಡಿ ನಂಗೆ ಏನು ಹೆಬ್ಬಟ್ಟಿನಾಗ ಬೀರ್ ಬಾಟ್ಲಿ ಬೂ ಚೆಕ್ಬಿಟ್ಟೆ ನೀನು ಹಿಂಗಾಗಿ ಅದು ಉಗುರು ಮುರಿದ ಮಗನ ಕುಡಿದು ನಿಷೇಧಾಗ ಗಟ್ಟರದ ಆಟಕ್ಕೆ ಹೋಗಿ ಎಡವಿ ಬಿದ್ದೀನಿ ಅದಕ್ಕೆ ಕಿತ್ಕೊಂಡು ಹೋಗಿತ್ತ ಅಂತ ಬುಗಳು ಪಾಪತ್ ನಾಳೆನಾಗ ಅದು ಯಾ ಪಾಪತ್ ನಾಳೆಗ ಅದ ನೀ ಎಲ್ಲಿ ಬಿದ್ದಿ ಅನ್ನೋದು ನನಗೆ ಗೊತ್ತೈತಿ

ಹೌದಲ್ಲ ಹೌದಿಲ್ಲ ಯಾರು ಮುಡಿಲ್ಲ ನೀನು ಏಯ್ ದೊಡ್ಡ ಶ್ರೀಮಂತವ ಎಲ್ಲರೂ ನೆಲದ ಮನಿ ಕಟ್ಟಿದ್ರಿ ಮಗ ಬರೀ ವ್ಯಾನ್ಯಾಗ ದೊಡ್ಡ ಗಾಡಿ ಐತ್ಲಿ ಎಲ್ಲ ಅದ್ರಾಗ ಎಲ್ಲ ಹೊರಗ ತೆಗಂಗಿಲ್ಲ ರಕ್ತ ಇಲ್ಲ ವರ್ಷಕ್ಕೊಮ್ಮೆ ಆರು ತಿಂಗಳಿಗೊಮ್ಮೆ ವಾರಕ್ಕೊಮ್ಮೆ ಭಾರಿ ಡೆಕೋರೇಷನ್ ಮಾಡ್ತಾನೆ ಕ್ಯಾಶೆಟ್ ಆಗ್ತಾನ

ಅಲ್ಲಿಂದ ಹೊತ್ತು ಗಾಡಿ ಓಡಾಕ ಹೊತ್ತಿಕೊಂಬರ್ ಕಾರ್ ಹೊತ್ತಿಕೊಂಡ್ ಬರ್ತಾನಿ ನನ್ನ ಮದುವೆ ಏನ್ ಮಾಡ್ತಿ ಬೆಳಗಾ ಮುಂಜಾನೆ ಮತ್ತೆ ಕುಸ್ತಿ ಇಡ್ಲಿ ಒಂದು ವಡೆ ನನ್ನ ಆಲಿಂಗನ ಹೊರತು ಕಟ್ಟಿ ಉದ್ದಪ್ಪ ಅನ್ನೋದು ಮಾಜಿ ನನ್ನ ಆಲಿಂಗನ ಹೊರತಿಲ್ಲ ಯಾಕಲೇ ನಿಂದ ಹೋಗ್ತಾರ ಏನು ಹೋಗ್ತಾರ ಅಂತ ಕೇಳ್ತಿಲ್ಲ ಅಪ್ಪ ಸಾಲ್ಗಾರ ಕಾಟ ಸಾಲ್ಗಾರ ಕಟ್ಟಿ ಎಲ್ಲಿ ಹೋದ್ರೆ ಅನ್ನಕ್ಕ ಕಾಣಕತ್ತರಪ್ಪ ಕಾಡ್ತಾರಪ್ಪ ಮತ್ತೆ ಇನ್ನೊಬ್ರು ಮನೆ ಮುಸ್ತಿ ಮತ್ತೆ ಕಾಡ್ತಾರ ಇಲ್ಲಿ ಐ ಲಕ್ಷ ತಗೊಂಡ್ರು ಐವತ್ತು ಲಕ್ಷ ಹತ್ತು ಕೋಟಿ ತಗೊಂಡ್ರು ಕಾಟಿಲ್ಲ ನಮಗೆ ಐವತ್ತು ನೂರು ಇಸ್ಕೊಂಡಿರ್ತಾರೆ ಏನು ಕಾಡ್ತಾರ ಐವತ್ತು ನೂರು ಮಾಡಿರ್ತೀವಿ ಫೋನ್ ಹಚ್ ಬಿಚ್ಚಿಟ್ಟಿದ್ದೆ ಆಯ್ತು ಬಂದ್ಬಿಟ್ಟೆ ಹೇಳಿದಲ್ಲಪ್ಪ ಹೇಳಿದೆ ಮೊನ್ನೆ ಎರೋ ಒಂಬತ್ತಾಡ್ ಅಂತಂದು ಬಡ್ಡಿ ಸಾಲ ಐತೆ ಅಲ್ಲಿ ಇಲ್ಲಿ ಎಲ್ಲ ಸಾಲ ಮಾಡಿ ಹಚ್ಚಿದೆ ಹ್ಮ್ ಸತ್ಯನಾಶ ಆಗಿತ್ತು ಎಂಟಾ ಜೀರೋ ಎಂಟಾತು ಯಾವ ಆಡಿದ್ದಿ ಸೋಮವಾರ ಅದಕ್ಕೆ ಫೇಲ್ ಆಗೈತಿ ನಾನು ನಾನಿನ ಮಂಗಳನಾಡು ಅಂತ ಹೇಳಿದ್ದೆ ಹಿಂಗ ಮಾಡಿ ಮನಿ ಏಸು ಮುಚ್ಚಿ ಯಾಕೆಲ್ಲ ನಾವು ಯಾವ ಅಂತ ಹೇಳೋಣ ನಾವು ಯಾಕೆ ಚಿಂತೆ ಮಾಡ್ತೀವಿ ನಾ ಇರ್ತಾನೆ ಹೆದರ್ಬಂಡ್ ನೀನು ಈ ಊರ್ಲಿಕ್ಕೆ ಮತ್ತೊಂದು ಊರೈತಿ ಗುಡಿಗೆ ಮನೆಗೆ ಮನಿಗೇನು ಕಡಿಮೆ ಇಲ್ಲ ಏಕೆನ್ ಸಿಗತ್ತ ನೀವು ಮಾತಾಡ್ತೀನಿ ನಾವು ಮಾತಾಡೋಣ ಅದನ್ನ ಅಲ್ಲಿ ನೀವು ಮಾತಾಡಕತ್ತಿದ್ರೆ ನಮ್ಗೆ ಮಾತು ತಪ್ಪ ನಮ್ಮ ಮಾತಿದ್ರ ನಿಮಗ್ ಇಂಟ್ರೆಸ್ಟ್ ಬರೋದು ನೋಡಕಿಲ್ಲ ಹೋಗಿ ಮಠ ಅಂತ ಹೆಸತ್ ಬಿಡೋ ಇವತ್ತಿನ ನಾನೇ ನೀನ ಸಮಸ್ಯೆ ಹ್ಮ್ ನಡಿ ಮತ್ ನಂದೇನ್ ಕೆಲ್ಸ ನೀವೇ ಊರ ನಡಿ ಪ್ರಚಾರ ಮಾಡೋದು ಏನಂತ ಕೇಳ್ರಿ ಪೋ ಕೇಳ್ರಿ ಈ ನಿಮ್ಮೂರಿಗೆ ಶ್ರೀ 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 ನೂರ ಎಂಟು ಶ್ರೀ ಗಳ್ಳೆ ಮಠದ ಗುದ್ಲೆಪ್ಪ ಮಹಾಸ್ವಾಮಿಗಳ ಆಗಮಿಸರ ಯಾರು ಯವನ ಬಲ ತರುಣ ಹೊರ ಕನ್ಯಾ ಕನ್ಯಾ ಕೊರ ಪುತ್ರ ಪ್ರಾಪ್ತಿ ಬೇಕಾದವ್ರು ನಮ್ಮ ಅಜ್ಜ ಆಶ್ರಮಕ್ಕೆ ಬರ್ಬೇಕಂತ ಪೋ ಅನ್ನೋದು ಪುತ್ರವನು ಪಾತ್ರೆ ಅಂದ್ರೆ ಏನ ನಿಮ್ಮ ಮಕ್ಕಳ ಪಲೇ ಮಕ್ಕಳ ಕೊಡ್ತೀವ್ ಅದಾವೆ ಸ್ಟಾಪ್ ಇಟ್ಟಿನಿ ಏನ್ ಕಿಶನ್ ಏನ್ರ ಇಟ್ಟಿಯಾ ಕೊಡ್ತೀವಿ ಕೊಡ್ತೀವ್ ಸುಳ್ಳು ಹೇಳೋದು ಸುಮ್ಮ ನಾವು ಸನ್ಯಾಸಿಗಳಂದ್ರೆ ಯಾರು ಯಾರು ದೇವ್ರ ಏಜೆಂಟ್ ಇದ್ದಂಗ ಒಲೆ ಒಲ್ಯಾಗಿನ ಬೂತಿ ತಗೊಂಬಂದು ಉಪ್ಪು ಅಂತ ಹೋದ್ ಎಪ್ಪ ಜ್ವರ ಕೊಟ್ಬಿಟ್ರಂತಾರೆ ಎಲ್ಲಿ ತನ ಮಂದಿ ನಮ್ಮ ಅಷ್ಟು ನಮ್ಮಷ್ಟು ಹೌದಿಲ್ಲ ನಡಿ ನಡಿಯ